ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದ ಮೂಲಕ ಅಂಟಿನ ಉಂಡೆಯ ರೆಸಿಪಿನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಹಾಗೆಯೇ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ಕೊಬ್ಬರಿ ಖಾರದ ಉಂಡೆ ಅಂತ ಕೂಡ ಕರೀತಾರೆ. ಬನ್ನಿ, ಕೊಬ್ಬರಿ ಖಾರದ ಉಂಡೆ ಮಾಡಲಿಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಬಳಸ್ತೀವಿ ನೋಡೋಣ. ಅರ್ಧ ಕೆ ಜಿ ಒಣ ಕೊಬ್ಬರಿ ಬಟ್ಲನ್ನು ಈ ಥರ ಉದ್ದುದ್ದ ತರಿ ಬರೋ ಥರ ತುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ಕೂಡ ತೊಗೊಂಡಿದ್ದೀನಿ. ಒಂದು ಎರಡು ಚಮಚದಷ್ಟು ಅಳವಿ, ಒಂದು ಚಮಚದಷ್ಟು ಅಜ್ವಾನ, ಸ್ವಲ್ಪ ಮೆಂತೆಕಾಳು, ಜಾಪತ್ರಿ, ದೊಡ್ಡಿಪ್ಲಿ, ಸಣ್ಣಿಪ್ಲಿ, ಹಾಗೆಯೇ ಲವಂಗ, ಹಾಗೆಯೇ ಏಲಕ್ಕಿಯನ್ನು ಕೂಡ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ಉತ್ತತ್ತಿಯನ್ನು ಈ ಥರ ಜಜ್ಜಿಟ್ಕೊಂಡಿದ್ದೀನಿ. ಅಂಟು ಒಂದು ಅರ್ಧ ಬಟ್ಲ, ದ್ರಾಕ್ಷಿ, ಗೋಡಂಬಿ, ಬಾದಾಮಿಯನ್ನು ಒಂದು ಕಾಲು ಬಟ್ಲದಷ್ಟು ತೊಗೊಂಡಿದ್ದೀನಿ. ಇವಿಷ್ಟನ್ನು ಹಾಕಿ ನಾವು ಇವತ್ತು ಕೊಬ್ಬರಿ ಖಾರದ ಉಂಡೆಯನ್ನು ಮಾಡೋಣ. ಹಾಗೆಯೇ ದೇಸಿ ತುಪ್ಪವನ್ನು ಕೂಡ ತೊಗೊಂಡಿದ್ದೀನಿ. ತುಪ್ಪವನ್ನು ನಾವು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊತೀನಿ. ಇವಿಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗತ್ತೆ. ಮೊದಲಿಗೆ ಒಂದು ಬಾಣಲಿಯಲ್ಲಿ ನಾವು ತುಪ್ಪವನ್ನು ಬಿಸಿ ಮಾಡ್ಕೊಳ್ಳೋಣ. ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈ ಕೊಬ್ಬರಿ ಖಾರದ ಉಂಡೆಗೆ ನಾವು ಸಮ ಸಮ ಪ್ರಮಾಣವಾಗಿ ತುಪ್ಪವನ್ನು ಹಾಕೋತಾ ಬರಬೇಕಾಗತ್ತೆ. ಈಗ ತುಪ್ಪ ಬಿಸಿ ಆಗ್ತಿದ್ದಂಗೆ ಅಜ್ವಾನ, ಅಳವಿ, ದೊಡ್ಡಿಪ್ಲಿ, ಸಣ್ಣಿಪ್ಲಿ, ಏಲಕ್ಕಿ ಹಾಗೆಯೇ ಲವಂಗ ಇವನ್ನೆಲ್ಲನೂ ಕೂಡ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಬಾಣಂತಿಯರಿಗೆ ಹಾಗೆ ಋತುಮತಿಯಾದವರಿಗೆ ಕೊಬ್ಬರಿ ಖಾರದ ಉಂಡೆಯನ್ನು ಒಂದು ತಿಂಗಳಷ್ಟು ತಿನ್ನಲಿಕ್ಕೆ ಕೊಡ್ತೀವಿ. ಬಾಣಂತಿಯರು ತಿನ್ನೋದ್ರಿಂದ ಏನು ಯೂಸಸ್ ಇದೆ ಅಂದರೆ, ನಾವು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಹಾಕಿ ಉಂಡೆಯನ್ನು ಮಾಡಿ ಕೊಡೋದ್ರಿಂದ ಎದೆ ಹಾಲು ಚೆನ್ನಾಗಿ ಉತ್ಪತ್ತಿಯಾಗತ್ತೆ, ಮಗುವಿಗೆ ಚೆನ್ನಾಗಿ ಹಾಲನ್ನ ಕೂಡ ಫೀಡಿಂಗ್ ಮಾಡ್ಬೋದು. ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಅಳವಿಯನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಮಿಕ್ಸರಲ್ಲಿ ನಾವು ಅದನ್ನ ಸಣ್ಣ ಮಾಡ್ಕೊಬೇಕಾಗತ್ತೆ. ಅಳವಿಯನ್ನು ನಾವು ತಿನ್ನೋದ್ರಿಂದ ಸೊಂಟ ಸಹ ಬಲ ಸಿಗತ್ತೆ ಅಂತ ಹೇಳ್ತಾರೆ. ಹೆಚ್ಚಾಗಿ ಡೆಲಿವರಿ ಆಗಿರುವಂತಹ ಹೆಣ್ಮಕ್ಳಿಗೆ ಅಳವಿಯನ್ನು ದಿನ ಕೂಡ ಕುಡಿಸ್ತಾರೆ. ಇವಾಗ ಬಾದಾಮಿನೂ ಕೂಡ ನಾನು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡು ಗೋಡಂಬಿ ಹಾಗೆ ದ್ರಾಕ್ಷಿಯನ್ನು ಕೂಡ ಬೆಚ್ಚಗೆ ಮಾಡ್ಕೊಳ್ಳೋಣ. ಪ್ರತಿಯೊಂದು ಹೆಣ್ಣು ಕೂಡ ಮುಟ್ಟಿಗೆ ಒಳಗಾಗೋದು ಸರ್ವೇ ಸಾಮಾನ್ಯ ಆಗಿರುತ್ತೆ. ಮೊದಲನೇ ಸಾರಿ ಮುಟ್ಟಾದಾಗ ಅವರಿಗೆ ಸೊಂಟದಲ್ಲಿ ಸೆಳ್ತಾ ಇರುತ್ತೆ, ಹೊಟ್ಟೆ ನೋವಿರುತ್ತೆ. ಹಾಗೆಯೇ ಸೊಂಟ ಗಟ್ಟಿಯಾಗಲಿ ಅಂಥೇಳಿ ಈ ಥರ ಡ್ರೈ ಫ್ರೂಟ್ಸಿನ ಲಡ್ಡು ಅಥವಾ ಕೊಬ್ಬರಿ ಖಾರದ ಉಂಡೆಯನ್ನು ಸಾಮಾನ್ಯವಾಗಿ ನೋಡ್ಲಿಕ್ಕೆ ಬರೋರು ಎಲ್ಲರೂ ಕೂಡ ಮಾಡ್ಕೊಂಬರ್ತಾ ಇರ್ತಾರೆ. ಒಂದು ತಿಂಗಳುಗಳ ಕಾಲ ಅವರಿಗೆ ಸತತವಾಗಿ ಕೊಬ್ಬರಿ ಖಾರದ ಉಂಡೆ ಅಥವಾ ಅಂಟಿನ ಉಂಡೆಯನ್ನು ತಿನ್ನಿಸ್ಕೊತಾ ಬರೋದ್ರಿಂದ ಅವರಿಗೆ ಬಲ ಬರುತ್ತೆ, ಹಾಗೆಯೇ ಶಕ್ತಿ ಕೂಡ ಹೆಚ್ಚಾಗತ್ತೆ ಅಂತೇಳಿ ಈ ಥರ ಕೊಬ್ಬರಿ ಖಾರದ ಉಂಡೆಯನ್ನು ಮಾಡಿ ತಿನ್ನಿಸ್ತಾರೆ. ಇವಾಗ ಬಾದಾಮಿ ಹಾಗೆ ಗೋಡಂಬಿ ಕೂಡ ಚೆನ್ನಾಗಿ ಹುರಿದಿದೆ. ಇದನ್ನ ಕೂಡ ಸೈಡಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಬಾದಾಮಿ ಹಾಗೆ ಅಳವಿನ ನಾನು ಪುಡಿ ಮಾಡಿ ಸೈಡಲ್ಲಿ ಇಟ್ಕೊತೀನಿ. ಇವಾಗ ಬಾಣಲಿಗೆ ಉಳಿದಿರುವಂತಹ ತುಪ್ಪಕ್ಕೆ ದ್ರಾಕ್ಷಿಯನ್ನು ಹಾಕಿ ಹುರ್ಕೊತಾ ಇದ್ದೀನಿ. ಅಂಟಿನ ಉಂಡೆಯನ್ನು ಎಲ್ಲರೂ ಕೂಡ ತಿನ್ಬಹುದು. ಬರೀ ಬಾಣಂತಿಯರು ಹಾಗೆಯೇ ಋತುಮತಿಯಾದವರೇ ತಿನ್ನಬೇಕು ಅಂತ ಏನಿಲ್ಲ, ಚಿಕ್ಕ ಮಕ್ಕಳಿಗೂ ಕೂಡ ತಿನ್ನಿಸ್ಬೋದು.
ಇದನ್ನು ನಾವು ಸತತವಾಗಿ ತಿನ್ಕೊತಾ ಬರೋದ್ರಿಂದ ನಮ್ಮ ಮೆದುಳು ಹಾಗೆಯೇ ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಜೀರ್ಣಶಕ್ತಿ ಕೂಡ ಚೆನ್ನಾಗತ್ತಂತೆ, ಪಚನ ಶಕ್ತಿ ಕೂಡ ಚೆನ್ನಾಗಿ ಮಾಡುತ್ತೆ. ಯಾಕಂತಂದರೆ ನಾವು ಇದರಲ್ಲಿ ಅಜ್ವಾನ ಹಾಕಿರೋದ್ರಿಂದ ನಮಗೆ ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ. ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು ಅಂದರೆ ಅದನ್ನು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಎಲ್ಲ ಥರದ ಡ್ರೈ ಫ್ರೂಟ್ಸನ್ನು ಒಳಗೊಂಡಿರುವಂತಹ ಈ ಥರ ಲಡ್ಡು ತಿನ್ನೋದ್ರಿಂದ ನಮಗೆ ಆರೋಗ್ಯಕ್ಕೆ ಕೂಡ ತುಂಬ ಯೂಸಸ್ ಸಹ ಇದೆ. ಏನು ಅಂತಂದರೆ ನಮಗೆ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಫೈಬರು, ವಿಟಮಿನ್ಸು, ಕ್ಯಾಲ್ಶಿಯಮ್, ಐರನ್ ಎಲ್ಲ ಕೂಡ ಹೆಚ್ಚಾಗಿ ಒಳಗೊಂಡಿರೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಉತ್ತಮ. ಹಾಗೆಯೇ ಚಿಕ್ಕ ಮಕ್ಕಳಿಂದ ಹಿಡಿದು ಋತುಮತಿಯಾದವರಿಗೆ, ಬಾಣಂತಿಯರಿಗೆ ಎಲ್ಲರಿಗೂ ಕೂಡ ಪ್ರತಿನಿತ್ಯ ಒಂದೊಂದು ಉಂಡೆಯನ್ನು ಕೊಡೋದು ತುಂಬ ಒಳ್ಳೆಯದು. ಇವಾಗ ಇದೇ ಬಾಣಲಿಗೆ ಒಂದು ಚಮಚದಷ್ಟು ತುಪ್ಪವನ್ನು ಹಾಕಿ ಅಂಟನ್ನು ಕೂಡ ಕರ್ಕೊಳ್ಳೋಣ. ಈ ಥರ ನಾವು ಡ್ರೈ ಫ್ರೂಟ್ಸ್ ಲಡ್ಡನ್ನು ತಿನ್ನೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಸಾಮಾನ್ಯವಾಗಿ ಬರುವಂತಹ ಶೀತ, ನೆಗಡಿ, ಜ್ವರಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯನೇ ಇರೋದಿಲ್ಲ. ಏನಕ್ಕೆ ಅಂತಂದರೆ ನಾವು ಇದರಲ್ಲಿ ಅಜ್ವಾನ ಎಲ್ಲ ಕೂಡ ಸೇರಿಸಿ ಹಾಕಿರ್ತೀವಿ. ಪ್ರತಿಯೊಂದು ಕೂಡ ಔಷಧಿಯ ಅಂಶಗಳನ್ನ ಹೊಂದಿರೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿಯ ಜೊತೆಗೆ ಆರೋಗ್ಯವನ್ನು ಕೂಡ ಗಟ್ಟಿಯಾಗಿ ಮಾಡುತ್ತೆ. ಇವಾಗ ಎಲ್ಲ ಡ್ರೈ ಫ್ರೂಟ್ಸನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದಾಯಿತು. ಇವಾಗ ಬೆಲ್ಲವನ್ನು ಕರ್ಸ್ಕೊಂಡು ಉಂಡೆಯನ್ನು ಕಟ್ಟೋಣ. ಒಂದು ಪಾತ್ರೆಯಲ್ಲಿ ನಾನು ಈಗ ಅಗಲವಾಗಿರುವಂತಹ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ಹಾಕಿ ಸ್ವಲ್ಪ ಅಂದರೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕಿ ಬೆಲ್ಲವನ್ನು ಕರಗಿಸ್ಕೊತಾ ಇದ್ದೀನಿ. ಈ ಬೆಲ್ಲಕ್ಕೆ ಯಾವುದೇ ಥರ ಆಣ ಹಾಗೆ ಪಾಕದ ಅಗತ್ಯ ಇರೋದಿಲ್ಲ. ಜಸ್ಟ್ ಒಂದು ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಬೆಲ್ಲ ಕರಗೋ ತನಕ ನಿಮಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ. ನೀವೇನಾದರೂ ಈ ಅಂಟಿನ ಉಂಡೆ ಅಥವಾ ಕೊಬ್ಬರಿ ಖಾರದ ಉಂಡೆಯನ್ನು ಬಾಣಂತಿಯರಿಗೆ ಅಥವಾ ಋತುಮತಿಯಾದವರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಸಿಕ್ಕ ಸಿಕ್ಕಿರೋ ಜಾಗದಲ್ಲೆಲ್ಲ ಮಾಡೋ ಹಾಗಿಲ್ಲ. ಕ್ಲೀನಾಗಿರುವಂತಹ ಜಾಗದಲ್ಲೇ ನಾವು ಕೊಬ್ಬರಿಯನ್ನು ತುರ್ಕೋಬೇಕಾಗತ್ತೆ. ಕೊಬ್ಬರಿ ತುರಿಬೇಕಾದ್ರೆ ಅಥವಾ ಉತ್ತುತ್ತೆಯನ್ನು ಜಜ್ಜಬೇಕಾದ್ರೆ ಕಾಲು ಧೂಳಾಗಬಾರ್ದು. ಕಾಲು ಧೂಳು ಅಂದರೆ ಏನು, ನಾವು ಒಂದು ಕಡೆ ಕುತ್ಕೊಂಡು ಮಾಡ್ತಾಯಿದ್ದೀವಿ ಅಂತಂದರೆ ಯಾರೂ ಸಹ ಆ ಜಾಗದಲ್ಲಿ ಓಡಾಡೋದನ್ನು ಮಾಡಬಾರ್ದು. ಇನ್ನು ಕೊಬ್ಬರಿ ಖಾರದ ಉಂಡೆಯನ್ನು ಮಾಡಬೇಕಾದ್ರೆ ನಾವು ಮಡಿಯಿಂದ ಮಾಡಬೇಕಾಗತ್ತೆ. ಅಂದರೆ ನಮ್ಮ ಪೀರಿಯಡ್ಸ್ ಟೈಮಲ್ಲಾಗಿರ್ಬೋದು, ಈ ಥರ ಎಲ್ಲ ಮಾಡಬಾರ್ದು. ಮೈ ತೊಳ್ಕೊಂಡು ಸ್ನಾನ ಮಾಡಿ ಮಡಿಯಿಂದನೇ ಈ ಥರ ಕೊಬ್ಬರಿ ಖಾರದ ಉಂಡೆಯನ್ನು ಮಾಡಿಕೊಡ್ಬೇಕಾಗತ್ತೆ. ಇನ್ನು ಹೆಚ್ಚಾಗಿ ಈ ಥರ ಕೊಬ್ಬರಿ ಖಾರದ ಉಂಡೆಯನ್ನು ಮಾಡಬೇಕಾದ್ರೆ ಯಾರನ್ನು ಕೂಡ ಹೆಚ್ಚಾಗಿ ಕರ್ಕೊಳ್ಳೋದಿಲ್ಲ. ಒಬ್ಬರು ಅಥವಾ ಇಬ್ಬರು ಸೇರಿ ಕೊಬ್ಬರಿ ಖಾರದ ಉಂಡೆಯನ್ನು ಮಾಡ್ತೀವಿ. ಏನಕ್ಕೆ ಅಂತಂದರೆ ಮಾಡಬೇಕಾದ್ರೆ ನಾವೇನಾದರೂ ದೃಷ್ಟಿ ಹಾಕೋದು ಆ ಥರ ಎಲ್ಲ ಮಾಡಿದರೂ ಕೂಡ ತಿಂದೋರಿಗೆ ಮೈ ಹತ್ತಲ್ಲ, ಹಾಗೆಯೇ ತಿನ್ಲಿಕ್ಕೆ ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಸೊ ಈಗ ನಾವು ಇದು ನಾರ್ಮಲಾಗಿ ನಾವೇ ತಿನ್ಲಿಕ್ಕೆ ಮಾಡ್ಕೊತೀವಿ ಅಂದರೆ ನಡೆಯುತ್ತೆ. ಇವಾಗ ಬೆಲ್ಲ ಕರಗಿದೆ, ಯಾವುದೇ ಥರ ಆಣ ಕೂಡ ಮಾಡ್ಕೊಂಡಿಲ್ಲ ನಾವು. ಇದಕ್ಕೆ ನಾವು ತುರಿದಿಟ್ಕೊಂಡಿರುವಂತಹ ಕೊಬ್ಬರಿ ಹಾಗೆಯೇ ಸಕ್ಕರೆ ಉತ್ತುತ್ತಿ, ಬಾದಾಮಿ ಹಾಗೆಯೇ ಅಳವಿ ಪೌಡ್ರನ್ನೆಲ್ಲ ಇದ್ರ ಜೊತೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ತುಪ್ಪದಲ್ಲಿ ಕರೆದಿಟ್ಕೊಂಡಿರುವಂತಹ ದ್ರಾಕ್ಷಿ, ಗೋಡಂಬಿ ಹಾಗೆ ಅಂಟನ್ನು ಇದರಲ್ಲಿ ಸೇರಿಸ್ಕೊಳ್ಳೋಣ. ನಾನು ಎಲ್ಲವನ್ನು ಕೂಡ ತುಪ್ಪದಲ್ಲಿ ಚೆನ್ನಾಗಿ ಕರೆದಿಟ್ಕೊಂಡಿದ್ರಿಂದ ಮೇಲಾಗಿ ನಾನು ತುಪ್ಪವನ್ನು ಹಾಕ್ತಾ ಇಲ್ಲ. ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡ್ರೆ ಸಾಕು. ಹಾಂ, ಹಾಗೆಯೇ ಇದನ್ನು ನೀವು ಬಿಸಿ ಇರಬೇಕಾದ್ರೆ ಉಂಡೆ ಕಟ್ಟಬೇಕು ಅನ್ನೋದೇನಿಲ್ಲ, ಒಂದೆರಡು ನಿಮಿಷ ಬಿಟ್ಟು ಕೂಡ ಆರಾಮಾಗಿ ಕಟ್ಬೋದು. ಯಾಕಂತಂದರೆ ನಾವು ಆಣ ತೆಗ್ದಿರಲ್ಲ, ಹಾಗೆಯೇ ಯಾವುದೇ ಥರ ಪಾಕ ಮಾಡಿರಲ್ಲ ಬೆಲ್ಲದ್ದು. ಹಾಗಾಗಿ ಆರಾಮಾಗಿ ಯಾವಾಗ ಬೇಕಾದರೂ ನಾವು ಕಟ್ಬೋದು. ಇವಾಗ ನಾನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಪ್ರಮಾಣದಲ್ಲಿ ಉಂಡೆಯನ್ನು ಕಟ್ಟಿದರೆ ಸಾಕಾಗತ್ತೆ. ಕೊಬ್ಬರಿ, ಉತ್ತತ್ತಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಸೇರಿ ಸುಮಾರು ಒಂದು ಕೆ ಜಿಯಷ್ಟು ಪ್ರಮಾಣ ಆಗಿರುತ್ತೆ. ಒಂದು ಮೂವತ್ತೈದು ಉಂಡೆ ಆಗುತ್ತೆ ಒಂದು ತಿಂಗಳಿಗೆ. ಅಂದರೆ ದಿನಕ್ಕೆ ಒಂದೊಂದು ಉಂಡೆ ತಿನ್ಕೊತ ಹೋದ್ರೂ ನಾವು ಒಂದು ತಿಂಗಳಿಗೆ ಆಗೋಷ್ಟು ಉಂಡೆ ಆಗಿರುತ್ತೆ. ನೀವು ಯಾರಿಗಾದರೂ ಕೊಬ್ಬರಿ ಖಾರದ ಉಂಡೆ ಒಂದು ತಿಂಗಳಿಗೆ ಮಾಡಿಕೊಡ್ತೀರಿ ಅಥವಾ ಐಟಮ್ಸ್ನ ಕೊಡ್ತೀರಿ ಅಂದ್ರೂ ಕೂಡ ನಿಮಗೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಅದನ್ನು ಒಯ್ದು ಕೊಡ್ಬೋದು. ಹಾಗೆಯೇ ತುಂಬ ಸುಲಭ ಇದು. ಒಂದು ಸಲ ನೀವು ವಿಡಿಯೋವನ್ನು ನೋಡಿಕೊಂಡ್ರೆ ಆರಾಮಾಗಿ ಮನೆಯಲ್ಲೇ ನೀವೇ ರೆಡಿ ಮಾಡ್ತೀರಾ. ಈ ಥರ ಕೊಬ್ಬರಿ ಖಾರದ ಉಂಡೆಯನ್ನು ಮಾಡಿಕೊಂಡು ಯಾರು ಬೇಕಾದರೂ ತಿನ್ಬೋದು. ಇನ್ನು ಹೆಚ್ಚಾಗಿ ಬಾಣಂತಿಯರನ್ನ ನೋಡೋಕೆ ಹೋಗಬೇಕಾದ್ರೆ ಅಥವಾ ಋತುಮತಿ ಆದವ್ರನ್ನ ನೋಡೋಕೆ ಹೋಗೋದಕ್ಕೆ ಈ ಥರ ಕೊಬ್ಬರಿ ಖಾರದ ಐಟಮ್ಸ್ನ ತಗೊಂಡು ಹೋಗ್ತಾ ಇರ್ತೀವಿ. ಯಾಕಂತಂದರೆ ಉಂಡೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ. ಬಟ್ ಈ ವಿಡಿಯೋವನ್ನು ನೋಡಿ ನೀವು ಸುಲಭವಾಗಿ ಮನೆಯಲ್ಲಿ ಕೊಬ್ಬರಿ ಖಾರದ ಉಂಡೆನ ರೆಡಿ ಮಾಡ್ಕೊಬೋದು. ರೆಡಿಯಾಗಿರುವಂತಹ ಕೊಬ್ಬರಿ ಖಾರದ ಉಂಡೆನ ನಾವು ಎಷ್ಟು ದಿನ ಇಡ್ಬೋದು, ಹೇಗೆ ಇಡ್ಬೋದು? ಸೊ ನಾವು ಒಂದು ಮಂತ್ ತನಕ ಕೂಡ ಆರಾಮಾಗಿ ಇಡ್ಬೋದು. ಹಾಗೆಯೇ ಒಂದು ಪ್ಲಾಸ್ಟಿಕ್ ಕಂಟೈನರ್ ಡಬ್ಬಿಯಲ್ಲಿ ಟೈಟಾಗಿ ಒಂದು ಕವರ್ನೆಲ್ಲ ಹಾಕಿ ಮುಚ್ಚಿಟ್ವಿ ಅಂದರೆ ಆರಾಮಾಗಿ ಒಂದು ತಿಂಗಳ ತನಕ ಇಡ್ಬೋದು. ಇದನ್ನು ನಾವು ದಿನನಿತ್ಯ ಒಂದೊಂದೇ ತೊಗೊಂಡು ತಿನ್ನಬೇಕಾಗತ್ತೆ. ನಿಮಗೆ ಸ್ವೀಟ್ ನಡೆಯುತ್ತೆ ಅಂದರೆ ಆರಾಮಾಗಿ ಎರಡು ಉಂಡೆ ತನಕನೂ ನೀವು ಆರಾಮಾಗಿ ತಿನ್ಬೋದು. ನಮಗೆ ಹೆಚ್ಚಾಗಿ ಸ್ವೀಟ್ ತಿನ್ನಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ನಾನು ಬಾಣಂತಿ ಇದ್ದಾಗ ದಿನಕ್ಕೆ ಒಂದು ಉಂಡೆಯನ್ನಷ್ಟೇ ತಿಂತಿದ್ದೆ. ನಮ್ಮ ಕಡೆ ಬಾಣಂತನದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಟೀ ಎಲ್ಲ ಕೊಡೋದಿಲ್ಲ. ಅಳವಿಯನ್ನು ಕುಡ್ದಾದ್ಮೇಲೆ ಈ ಥರ ಒಂದು ಖಾರದ ಉಂಡೆಯನ್ನು ತಿನ್ನಬೇಕಾಗಿರುತ್ತೆ. ಈ ಥರ ನಾವು ಬಾಣಂತನವನ್ನು ಮಾಡ್ಕೊತಾ ಇದ್ವಿ. ಸೊ ಇವಾಗ ಕೊಬ್ಬರಿ ಖಾರದ ಉಂಡೆ ಫೈನಲಿ ರೆಡಿಯಾಗಿದೆ. ಎಲ್ಲರೂ ಕೂಡ ಆರಾಮಾಗಿ ತಿನ್ಬೋದಾಗಿರುವಂತಹ ಉಂಡೆ ಇದು. ಬರೀ ಬಾಣಂತಿಯರು, ಋತುಮತಿ ಆದವರು ಅಷ್ಟೇ ಅಂತ ಅಲ್ಲ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching my video. Thank you.